ತಾಲೂಕಿನ JDS ಅಧ್ಯಕ್ಷರಾದಂಥ ಶ್ರೀಯುತ ಕಾಮರಾಜ್ ಸರ್ ಅವರು ಹಾಗೂ ನಮ್ಮ ತಾಲೂಕಿನ ಮಾಜಿ ತಾಲೂಕ್ ಪಂಚಾಯತಿ ಇವರಾದಂಥ ಅಶ್ವಥ್ ನಾರಾಯಣ ರಾಜವರು ಮತ್ತು ನಮ್ಮ ಈ ಒಂದು ತಾಲೂಕ್ ಪಂಚಾಯತಿ ಮಾಜಿ ಇವರಾಗತಕ್ಕಂಥ ಪ್ರಕಾಶ್ ಗೌಡರು, ಸೊ ಇವರು ಮತ್ತು ಇನ್ನೂ ಅನೇಕ ನಮ್ಮ ಸಿದ್ಮಲ್ಲಣ್ಣವರು, ಹಾಗೆ ಇನ್ನೂ ಅನೇಕ ನಮ್ಮ ಗುಡ್ಗನಹಳ್ಳಿ ರಂಗಣ್ಣವರು ಮತ್ತು ಎಲ್ಲ ಊರಿನ ಹಿರಿಯರು ಮತ್ತು ಅನೇಕ ಜನ ನಮ್ಮ ಲೀಡರ್ಸ್ ನಾಯಕರಂತ ಕರಿತೀವಿ, ಅವರೆಲ್ಲರ ಪ್ರೋತ್ಸಾಹ ಭಾಳ ತುಂಬ ಉತ್ಸಾಹದಾಯಕವಾಗಿದೆ. ಹಾಗಾಗಿ ಎಲ್ಲರಿಂದ ಎಲ್ಲರೂ ಅಂತಕ್ಕಂಥ ನಾಣ್ಣುಡಿಯೊಂದಿಗೆ ಎಲ್ಲರಿಂದ ಎಲ್ಲರೂ, ಸೊ ನಾವೊಬ್ಬರೇ ಯಾರೂ ಅಲ್ಲ, ನಾವು ಎಲ್ಲರಿಂದ ಎಲ್ಲರಿಗಾಗಿ ಎಲ್ಲರೂ ಎಲ್ಲರೊಂದಿಗೆ ಅಂತಕ್ಕಂಥ, ಹಾಗಾಗಿ ಆ ಒಂದು ಸ್ತೋತ್ರದೊಂದಿಗೆ ನಾವು ಉತ್ತಮವಾದ ಕೆಲಸವನ್ನು ಮಾಡಲಿಕ್ಕೆ ಎಲ್ಲರೂ ಕೂಡ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಪಟ್ಟು ಭಾಳ ಉತ್ತಮವಾದ ಕೆಲಸ ಮಾಡಲಿಕ್ಕೆ ನಾನು ಸಹಕಾರಿಯಾಗಿದ್ದಾರೆ. ಹಾಗಾಗಿ ನನಗೆ ಅವರೆಲ್ಲರೂ ಕೂಡ ಈ ರೀತಿಯಾದಂಥ ಕೊರಟಗೆರೆ ತಾಲೂಕಿನ ಎಲ್ಲ ನನ್ನ ಹಿರಿಯ ನಾಯಕರು ಮತ್ತು ಎಲ್ಲ ಮತದಾರ ಬಂಧುಗಳು ಹಾಗೂ ಡೈರಿಯ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳು, ಇಡೀ ತಾಲೂಕಿನ ಎಲ್ಲ ನಿರ್ದೇಶಕರು ಮತ್ತು ಹಾಲು ಉತ್ಪಾದಕರಿಗೆ ಮತ್ತೊಮ್ಮೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡಿ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ನೂತನವಾಗಿ ನಿರ್ದೇಶಕರಾದಂಥ ನಮ್ಮ ಸಿದ್ಧಗಂಗಯ್ಯನವರ ಜೊತೆಯಲ್ಲಿ ತಾಲೂಕು ಪ್ರವಾಸ ಮಾಡ್ತಾ ಇದ್ದೀವಿ. ಪ್ರತಿ ಹೋಬಳಿ ಮಟ್ಟದ ಪ್ರತಿ ಡೈರಿಗೂ ವಿಸಿಟ್ ಕೊಟ್ಟು ಅಲ್ಲಿನ ಕಷ್ಟ ಸುಖಗಳ ಬಗ್ಗೆ ನಮ್ಮ ಡೈರೆಕ್ಟರ್ ಎಲ್ಲ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ರೈತರಿಗೆ ಹೆಚ್ಚಿನ ರೀತಿ ಒಂದು ಸಹಕಾರ ಕೊಟ್ಟರು ಅನುಕೂಲ ಮಾಡೋ ರೀತಿಯಲ್ಲಿ ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತೇಳಿ ಈ ಟೈಮ್ನಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಡೈರೆಕ್ಟ್ರು ಹಿಂದೆ ಹಿಂದೆ ಏನು ಡೈರೆಕ್ಟ್ರುಗಳೆಲ್ಲ ಇದ್ದರು, ಅವರೆಲ್ಲರಿಗಿನ್ನ ಭಾಳ ಉತ್ತಮ ಡೈರೆಕ್ಟ್ರು, ಉತ್ತಮ ರೈತರಿಗೆ ಸ್ಪಂದಿಸ್ತಾರೆ, ಒಳ್ಳೆ.
ತುಮಲ್ ನಿರ್ದೇಶಕ ವಿ. ಸಿದ್ದಗಂಗಯ್ಯ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಭೇಟಿ. ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಕಚೇರಿಯಲ್ಲಿ ಮತ ನೀಡಿ ಜಯಗಳಿಸಲು ಸಹಕಾರಿಯಾದ ಅಧ್ಯಕ್ಷರು ಹಾಗೂ ಸದಸ್ಯರಿಗೆ ಅಭಿನಂದನೆ ತಿಳಿಸಿದರು. ಸಭೆಯನ್ನ ಗುಂಡಿನಪಾಳ್ಯ, ಕಮ್ಮೇನಹಳ್ಳಿ ಸೇರಿದಂತೆ ಅನೇಕ ಗ್ರಾಮಗಳ ಸಂಘಗಳ ಅಧ್ಯಕ್ಷರು ಸದಸ್ಯರಿಗೆ ಭೇಟಿ ಮಾಡಲಾಯಿತು. ತುಮಲ್ ನಿರ್ದೇಶಕ ವಿ. ಸಿದ್ದಗಂಗಯ್ಯ ಮಾತನಾಡಿ, ಕಾರ್ಯದರ್ಶಿಗಳ ಮೊದಲ ನಿಮ್ಮಗಳ ಜೊತೆ ಸಭೆಯಾಗಿದ್ದು ನನ್ನ ಗೆಲುವಿಗೆ ಸಹಕಾರ ಮಾಡಿದ ಎಲ್ಲರಿಗೂ ಧನ್ಯವಾದಗಳು. ನಾನು ಮೊದಲನೇ ಬಾರಿಗೆ ಕಾರ್ಯದರ್ಶಿಗಳ ಪರವಾಗಿ ಮಾತನಾಡಿ ವೇತನ ಹೆಚ್ಚು ಮಾಡುವಂತೆ ಧ್ವನಿಗೂಡಿಸಿದ್ದು, ಕೆಲವು ಸಂಘಗಳಿಗೆ ನಿವೇಶನ ಇಲ್ಲ, ಇನ್ನು ಕೆಲವು ಸಂಘಗಳಿಗೆ ಕಟ್ಟಡವೇ ಇಲ್ಲ. ಈ ಎಲ್ಲಾ ಕೆಲಸ ಆಗಬೇಕಾಗಿದೆ. ನೀವು ನಮ್ಮ ಜೊತೆ ಕೈ ಜೋಡಿಸಿ ಇನ್ನೂ ಒಂದೆರಡು ವರ್ಷದಲ್ಲಿ ಬದಲಾವಣೆ ತನ್ನಿ. ನಾನು ಪ್ರತಿ ಗ್ರಾಮಗಳ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಭೇಟಿ ನೀಡಿ ಆ ಸಂಘಗಳ ಅಭಿವೃದ್ಧಿಗೆ ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು. ಅಲ್ಲದೆ ರೈತರಿಗೆ ಹಾಗೂ ಹೈನುಗಾರಿಕೆಗೆ ರೈತರ ವಿದ್ಯಾಭ್ಯಾಸ ಮಕ್ಕಳಿಗೆ ಉನ್ನತ ಶಿಕ್ಷಣ ಸಲುವಾಗಿ ಸಿಗುವ ಸವಲತ್ತುಗಳನ್ನು ತಲುಪಿಸುತ್ತೇನೆ. ಕಳೆದ ಕೆಲವು ತಿಂಗಳುಗಳಿಂದ ಹಾಲು ಉತ್ಪಾದಕರ ಪ್ರೋತ್ಸಾಹ ಧನ ಬರುತ್ತಿದೆ. ಇನ್ನು ಕೆಲವು ತಿಂಗಳುಗಳಿಂದ ಬರದೆ ತಡೆಯಲಾಗಿದ್ದ ಪ್ರೋತ್ಸಾಹ ಧನ ತಲುಪಿಸಲು ನಾನು ಈಗಾಗಲೇ ತುಮುಲ್ ಅಧ್ಯಕ್ಷರ ಜೊತೆ ಚರ್ಚೆ ಮಾಡಿದ್ದೇನೆ. ನಮ್ಮ ಕೊರಟಗೆರೆ ತಾಲೂಕು ಹಾಲು ಉತ್ಪಾದನೆಯಲ್ಲಿ ನಂಬರ್ 1 ಸ್ಥಾನ ಪಡೆಯಲು ನಾನು ಶ್ರಮ ವಹಿಸುತ್ತೇನೆ ಎಂದರು. ಇದೇ ವೇಳೆ ಜೆಡಿಎಸ್ ತಾಲೂಕು ಅಧ್ಯಕ್ಷ ಕಾಮರಾಜು, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಎಲ್ವಿ ಪ್ರಕಾಶ್, ಅಶ್ವಥ್ ನಾರಾಯಣ ರಾಜು, ವಿಸ್ತರಣಾ ಅಧಿಕಾರಿ ಬಶೀರ್, ಎ ಡೈರಿ ಸದಸ್ಯರಾದ ಶ್ರೀನಿವಾಸ, ಗೋವಿಂದರಾಜು, ಎಸ್ಆರ್.